ಸ್ನೇಹಿತರೆ, ಇವತ್ತಿನ ವಿಡಿಯೋ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕಾರ್ಮಿಕರ ಶಿಸ್ತು ಮತ್ತು ನಡತೆ ನಿಯಮಾವಳಿ 1971ರ ಬಗ್ಗೆ ಇರುತ್ತದೆ. KSRTC servants C&D regulations 1970ಯಲ್ಲಿ ಪಾಸಾಯಿತು. ಭಾಗ 2, 14 ಮತ್ತು ಭಾಗ 3ರ 21 ಸಬ್ಸೆಕ್ಷನ್ 5ಕ್ಕೆ ಸರ್ಕಾರಿ ಆದೇಶ ಸಂಖ್ಯೆ FTD 140 TRA 90 ದಿನಾಂಕ 26/9/1991ರಲ್ಲಿ ಎರಡನೇ ತಿದ್ದುಪಡಿ ಮಾಡಲಾಗಿದೆ. ಈ ನಿಯಮಗಳನ್ನು ರಾಜ್ಯ ಸರ್ಕಾರ ಪೂರ್ವಾನುಮೋದನೆಗೊಂಡಿದೆ. It is a useful to KSRTC employees. ದಯಮಾಡಿ ಈ ವಿಡಿಯೋ ಲೈಕ್, ಶೇರ್, ಚಂದಾದಾರರಾಗಿರಿ. ಸ್ನೇಹಿತರೆ, ಭಾಗ 1ರಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಶೀರ್ಷಿಕೆ, ಪ್ರಾರಂಭ ಮತ್ತು ವಿವರಣೆ, ಸಂಸ್ಥೆಯ ನೌಕರ, ಶಿಕ್ಷಾತ್ಮಕ ಪ್ರಾಧಿಕಾರಸ್ಥರು ಮತ್ತು ಕುಟುಂಬ ಸದಸ್ಯರನ್ನು ಒಳಗೊಂಡಿದೆ. ಭಾಗ 2 ನಡವಳಿಗೆ ಸಂಬಂಧಿಸಿದ ನಿಯಮಗಳು ಇದರಲ್ಲಿವೆ. ಇದರಲ್ಲಿ ನೌಕರರು ಸಂಪೂರ್ಣ ನಿಷ್ಠೆಯಿಂದ ಕರ್ತವ್ಯ ಶಕ್ತನಾಗಿರಬೇಕು. 2, ಬೇರೆ ಯಾವುದೇ ಹೊರತಾಗಿದ್ದನ್ನು ಮಾಡಿಕೊಡುವುದು. ಮೂರನೇದು, ಮೇಲ್ವಿಚಾರಣೆಯ ಸ್ಥಾನಗಳಲ್ಲಿರುವ ಪ್ರತಿಯೊಬ್ಬ ನೌಕರನು ನಿಷ್ಠೆಯಿಂದ ಇರತಕ್ಕದ್ದು ಮತ್ತು ತನ್ನ ಆಧೀನದಲ್ಲಿರುವ ನೌಕರನು ಕರ್ತವ್ಯ ನಿಷ್ಠೆಯಿಂದ ಇರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ನಾಲ್ಕನೆಯದು, ಸಂಸ್ಥೆಯ ನೌಕರನು ಮೇಲಿನ ಆದೇಶಗಳನ್ನು ಪಾಲಿಸುವುದಲ್ಲದೆ ಅವರ ಆದೇಶಗಳನ್ನು ಬರವಣಿಗೆ ಮೂಲಕ ಪಡೆಯುವುದಾಗಿರುತ್ತದೆ ಹಾಗೂ ಕೆಲವೊಂದು ಅವಶ್ಯಕತೆ ಸಂದರ್ಭದಲ್ಲಿ ಅವರನ್ನು ನಿರೀಕ್ಷಿತ ತಮ್ಮ ಜವಾಬ್ದಾರಿಯಿಂದ ದೂರ ಸರಿಯತಕ್ಕದ್ದಲ್ಲ. Please watch KSRTC employee since it is useful to you. Please like, share, like, subscribe it my at Ankush channel. ಸಂಸ್ಥೆಯ ನೌಕರನು ಪೂರ್ವ ಅನುಮತಿ ಇಲ್ಲದೆ ನೇರ ಅನೇರವಾಗಿ ವ್ಯಾಪಾರ ಅಥವಾ ಬೇರೆ ಯಾವ ವೃತ್ತಿಯಲ್ಲಿ ತೊಡಗಬಾರದು. Don't direct, indirectly. ನೌಕರನು ತನ್ನ ಕುಟುಂಬದ ವಿಮಾಕರ್ತರ ವ್ಯಾಪಾರಕ್ಕೆ ಸಹಾಯ ಮಾಡಬಾರದು. ನೌಕರನು ಸಮಾಜದ ಗೌರವಯುತ ಕಾರ್ಯಗಳನ್ನು ಅಥವಾ ಧರ್ಮಾರ್ಥ ಕಾರ್ಯಗಳಲ್ಲಿ ಹಾಗೂ ಸಾಂದರ್ಭಿಕ ಬರವಣಿಗೆಯ ಕಾರ್ಯಗಳಲ್ಲಿ, ಕಲಾತ್ಮಕವಾಗಿ ಅಥವಾ ವಿಜ್ಞಾನಕ್ಕೆ ಸಂಬಂಧಿಸಿದ ಕಾರ್ಯಗಳಲ್ಲಿ ತೊಡಗಬಹುದಾಗಿದೆ. ಅಂಥ ಕಾರ್ಯಗಳನ್ನು ತನ್ನ ನೌಕರಿಯ ಕರ್ತವ್ಯಕ್ಕೆ ಧಕ್ಕೆ ಬರಬಾರದು.
ಗೊತ್ತಿಲ್ಲದ ಸಂದರ್ಭದಲ್ಲಿ ತೊಡಗಿದರೆ ಸಂಸ್ಥೆಯು ತ್ಯಜಿಸಲು ತಿಳಿಸಿದರೆ ಬಿಡಬೇಕಾಗುವುದು. Leave it. ಪ್ರತಿಯೊಬ್ಬ ನೌಕರನು ಆತನ ಕುಟುಂಬದ ಸದಸ್ಯರು ಯಾವುದೇ ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ ವಿಮಾಕರ್ತರ ವಹಿವಾಟು ಇದ್ದರೆ ಅದನ್ನು ಸಂಸ್ಥೆಗೆ ತಿಳಿಸತಕ್ಕದ್ದು. Inform to department. ನೌಕರನು ಯಾವುದೇ ಸಹಕಾರಿ ಸಂಘದ ವಾಣಿಜ್ಯ ಉದ್ದೇಶಗಳಿಗಾಗಿ ಹಾಗೂ ಹಣಕಾಸು ವ್ಯವಹಾರದಲ್ಲಿ ಪಾಲ್ಗೊಳ್ಳಬಾರದು. Do not do business. ಸಂಸ್ಥೆಯ ಸಹಕಾರಿ ಸಂಘಗಳಲ್ಲಿ ಅದರ ಏಳಿಗೆಗಾಗಿ ಪಾಲ್ಗೊಳ್ಳಬಹುದಾಗಿದೆ. ತಾನು ನೌಕರಿಯಲ್ಲಿದ್ದಾಗ ಬೇರೆ ಯಾವುದೇ ನೌಕರಿ ಅಥವಾ ಖಾಸಗಿ ವ್ಯಕ್ತಿಗಳಿಗೆ ಕೆಲಸ ನಿರ್ವಹಿಸದ ಅವರಿಂದ ಪ್ರತಿಫಲ ಪಡೆಯಬಾರದು. Please like, share and subscribe my at Ankush Tech channel. ದಿವಾಳಿತನ ಮತ್ತು ಸ್ವಾಭಾವಿಕ ಋಣಗ್ರಸ್ತತೆ ಬಗ್ಗೆ C&Dಯಲ್ಲಿ ಏನು ಹೇಳ್ತದೆ? ಸಂಸ್ಥೆಯ ನೌಕರರು ಅವರು ಖಾಸಗಿ ವ್ಯವಹಾರದ ಸ್ವಾಭಾವಿಕ ಋಣಗ್ರಸ್ತತೆ ಲಾವಾ ದಿವಾಳಿತನವನ್ನು ಹೋಗಲಾಡಿಸುವುದಕ್ಕಾಗಿ ವ್ಯವಸ್ಥೆ ತಾನೇ ಮಾಡಬೇಕಾಗುತ್ತದೆ. ತನ್ನ ಋಣಭಾರವನ್ನು ಪರಿಹರಿಸಲು ಕಾನೂನು ನಡವಳಿ ತಂದಿದ್ದರೆ ಅಥವಾ ದಿವಾಳಿತನ ಘೋಷಣೆ ಮಾಡುವುದು ಇದ್ದಲ್ಲಿ ಅದನ್ನು ಸಂಸ್ಥೆಗೆ ತಿಳಿಸತಕ್ಕದ್ದು. ಭಾರತದ ಸಾರ್ವಭೌಮತೆ, ನೀತಿ ನಿಷ್ಠೆ ವಿರುದ್ಧ ನಡೆಯತಕ್ಕದ್ದಲ್ಲ. ಹೊರದೇಶದ ಸ್ನೇಹ ಮಾಡತಕ್ಕದ್ದಲ್ಲ. ನ್ಯಾಯಾಲಯದ ನಿಂದನೆ, ಅಪರಾಧಗಳ ಪ್ರಚೋದನೆ ಪಡಿಸುವುದರ ಪ್ರದರ್ಶನಗಳಿಗಾಗಲಿ ಸಂಸ್ಥೆಯ ಯಾವ ನೌಕರನು ಭಾಗವಹಿಸಬಾರದು. ಸಂಸ್ಥೆಯ ಆವರಣದಲ್ಲಿ ಯಾವುದೇ ಹಿಂಸಾತ್ಮಕ ಪ್ರದರ್ಶನ ಅಥವಾ ಅದರಿಂದ ಅಡ್ಡಿಯಾಗುವ ತೊಂದರೆಗಳಲ್ಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಭಾಗವಹಿಸಬಾರದು. ನೌಕರನು ತನ್ನ ಕೆಲಸವನ್ನ ನಿರ್ವಹಿಸುವಾಗ ಯಾವ ಬೇರೆ ವ್ಯಕ್ತಿ ಅಡ್ಡಪಡಿಸಲಾಗದು ಹಾಗೂ ಅವನು ತನ್ನ ಕಾರ್ಯಕ್ಕೆ ಬರುವುದು ಹೋಗುವುದು ಅವನ ಕರ್ತವ್ಯವಾಗಿರುವುದರಿಂದ ಯಾರೂ ಅಡ್ಡಪಡಿಸಲಾಗದು. ಸಂಸ್ಥೆಯಿಂದ ನೀಡಲಾದ ಸೌಲಭ್ಯಗಳನ್ನು ಯಾವ ವ್ಯಕ್ತಿಯೇ ಆಗಲಿ ಬಳಸುವುದನ್ನು ದುರ್ಬಲಗೊಳಿಸುವ ಕ್ರಮಕ್ಕೆ ಸಂಸ್ಥೆಯ ಯಾವ ನೌಕರನು ಪ್ರಯತ್ನಿಸಬಾರದು. ದಯಮಾಡಿ ನನ್ನ ಅಂಕುಶ್ ಟೆಕ್ ಚಾನೆಲ್ ಅನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ.
ಸ್ನೇಹಿತರೆ, ಮಾದಕ ಪಾನೀಯ ಮತ್ತು ದ್ರವ್ಯ ಬಳಸುವುದು ಕರ್ತವ್ಯದ ಸ್ಥಳದಲ್ಲಿ ಯಾವ ಕಾಲಕ್ಕಾದರೂ ಸ್ಥಳದಲ್ಲಿ ಮಾದಕ ಪಾನೀಯ ಮತ್ತು ದ್ರವ್ಯಗಳನ್ನು ಮಾಡಕೂಡುದು. ಅಂಥ ಸೇವನೆಯಿಂದ ಅವರ ಕರ್ತವ್ಯ ಪಾಲನೆಗೆ ಅಡಚಣೆಯಾಗದಂತೆ ಎಚ್ಚರಿಕೆ ವಹಿಸುವುದು ಮಹತ್ವದ್ದಾಗಿರ್ತದೆ. ಸಾರ್ವಜನಿಕ ಸ್ಥಳದಲ್ಲಿ ಪಾನಮತ್ತರಾಗಿ ಕಾಣಿಸಿಕೊಳ್ಳಬಾರದು. ಚಾಲಕ ನಿರ್ವಾಹಕರು ಅವರು ಕೆಲಸಕ್ಕೆ ಹಾಜರಾಗುವ 8 ಗಂಟೆಯ ಮುಂದೆ ಅಥವಾ ಕೆಲಸದ ನಂತರ ಮಾದಕ ಪಾನೀಯ ಅಥವಾ ದ್ರವ್ಯಗಳನ್ನು ತೆಗೆದುಕೊಂಡಿರಬಾರದು. ಕೆಲಸದ ವೇಳೆಯಲ್ಲಿಯೂ ಸಹ ಮಾದಕ ಪಾನೀಯ ಸೇವಿಸಬಾರದು. ಸಂಸ್ಥೆಯ ನೌಕರರು ಅವರ ಸ್ಥಾನಮಾನಗಳಿಂದ ಅಥವಾ ನೇರವಾಗಿ ಇಲ್ಲವೇ ಪರೋಕ್ಷವಾಗಿ ಕುಟುಂಬದ ಯಾವುದೇ ಸದಸ್ಯರಿಗೆ ಖಾಸಗಿ ಉದ್ಯಮದಲ್ಲಿ ಕೆಲಸಕ್ಕಾಗಿ ಪ್ರಭಾವ ಬೀರುವುದಿಲ್ಲ. ಸಂಸ್ಥೆಯ ಒಂದನೇ ದರ್ಜೆ ನೌಕರರು ತಮ್ಮ ಸಂಸ್ಥೆಯ ಖಾಸಗಿ ಸಂಸ್ಥೆಯೊಂದಿಗೆ ವಹಿವಾಟು ಹೊಂದಿದ್ದಲ್ಲಿ ಕುಟುಂಬದ ಸದಸ್ಯರನ್ನು ಈ ಖಾಸಗಿ ಕಂಪನಿಯಲ್ಲಿ ತಮ್ಮ ಸಂಸ್ಥೆಯ ಪೂರ್ವ ಅನುಮತಿ ಪಡೆಯದೆ ನೌಕರಿ ಕೊಡಿಸಬಾರದು. ಒಂದು ವೇಳೆ ನೌಕರಿ ಕೊಡಿಸುವ ಅನಿವಾರ್ಯ ಬಂದರೆ ವಿಷಯವನ್ನ ಸಂಸ್ಥೆಯ ಗಮನಕ್ಕೆ ತರಬೇಕು. ಕುಟುಂಬ ಸದಸ್ಯರ ಒಡಂಬಡಿಕೆಯನ್ನ ತನ್ನ ಕರ್ತವ್ಯದ ವೇಳೆಯಲ್ಲಿ ಮಾಡಕೂಡದು. ಆ ಒಡಂಬಡಿಕೆಯನ್ನು ಸಂಸ್ಥೆಗೆ ಸಲ್ಲಿಸಿ ಆ ಒಡಂಬಡಿಕೆ ಮೇಲೆ ವಿತರಣೆ ಮತ್ತು ನಿರ್ಧಾರಗಳನ್ನು ಮೇಲ್ಪಟ್ಟದ ಅಧಿಕಾರಿಗಳಿಗೆ ಅನ್ವಯಿಸುತ್ತದೆ ಮತ್ತು ಪ್ರಾಧಿಕಾರಸ್ಥರು ಇದರ ಅಂತಿಮ ನಿರ್ಣಯವನ್ನು ತೆಗೆದುಕೊಳ್ಳುತ್ತಾರೆ. Please KSRTC people watch this video since it is useful. Please like, share and subscribe my Ankush Tech channel. ಸ್ನೇಹಿತರೆ, ಸಂಸ್ಥೆಯ ನೌಕರರು ರಾಜಕೀಯದಲ್ಲಿ ಮತ್ತು ಚುನಾವಣೆಗಳಲ್ಲಿ ಭಾಗವಹಿಸುವ ಬಗ್ಗೆ ಯಾವ ನೌಕರನು ರಾಜಕೀಯ ಪಕ್ಷಗಳಲ್ಲಿ ಮತ್ತು ಸಂಘಟನಾ ಸ್ಥಳಗಳಲ್ಲಿ ಭಾಗವಹಿಸುವಂತಿಲ್ಲ. ರಾಜಕೀಯ ಚಂದ ಹಣ ಹೊಂದುವುದಾಗಲಿ, ಯಾವುದೇ ರಾಜಕೀಯ ಚಲನೆಯಲ್ಲಾಗಲಿ ಅಥವಾ ಯಾವುದೇ ಕಾರ್ಯಕ್ರಮಗಳಾಗಲಿ ಸಹ ಭಾಗಿಯಾಗಬಾರದು. ಸರ್ಕಾರದ ಶಾಸನಬದ್ಧ ಕಾನೂನುಗಳ ಪ್ರಕಾರ ಅವರು ವಿಧ್ವಂಸಕವಾದದಲ್ಲಿ ತೊಡಗುವುದು, ಭಾಗವಹಿಸುವುದು, ಪ್ರೋತ್ಸಾಹಿಸುವುದು ಯಾವುದಕ್ಕೂ ಸಂಸ್ಥೆಯ ಗಮನಕ್ಕೆ ತರುವುದು ಒಳ್ಳೆಯದು. ಮೇಲಿನ ವಿಷಯಗಳಲ್ಲಿ ಸಂಸ್ಥೆಯ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಸಂಸ್ಥೆಯ ನೌಕರರು ಶಾಸಕ, MP ಅಥವಾ ಸ್ಥಳೀಯ ಪ್ರಾಧಿಕಾರ ಚುನಾವಣೆಗಳಲ್ಲಿ ಪ್ರಚಾರ ಮಾಡುವುದಾಗಲಿ, ಹಸ್ತಕ್ಷೇಪ ಮಾಡುವುದಾಗಲಿ, ಅದಕ್ಕೆ ಸಂಬಂಧಿಸಿದ ಅವರ ಪ್ರಭಾವವನ್ನು ಬೀರುವುದಾಗಲಿ ಮತ್ತು ಭಾಗವಹಿಸುವುದಾಗಲಿ ಮಾಡಕೂಡದು. ನೌಕರನು ಪಕ್ಷದ ಚುನಾವಣಾ ಸಂಕೇತ ತನ್ನ ವಾಹನ ಮೇಲಾಗಲಿ ಮನೆಯ ಮೇಲಾಗಲಿ ಹಾಕಕೂಡದು. ಆದರೆ ಮತ ಚಲಾಯಿಸುವ ಹಕ್ಕನ್ನು ಹೊಂದಿರುತ್ತಾರೆ. ಚುನಾವಣೆಯಲ್ಲಿ ನಿಲ್ಲುವುದಾದರೆ ಸಂಸ್ಥೆ ಬೇರೆ ಸುತ್ತೋಲೆ ಇದೆ, ಅದರ ಪ್ರಕಾರ ಷರತ್ತುಗಳ ಮೇಲೆ ಕಾರ್ಯನಿರ್ವಹಿಸಬೇಕಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಭಾಗ 2ರ ಭಾಗಾಶ ಮಾಹಿತಿಯನ್ನು ನೀಡುತ್ತೇನೆ. ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋವನ್ನು ಲೈಕ್ ಮಾಡ್ರಿ, ಶೇರ್ ಮಾಡಿ ಮತ್ತು ಚಂದಾದಾರರಾಗಿರಿ. ನನ್ನ @AnkushTech channel ಅನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ. Thank you for watching my video.